ಕಾದು ನೋಡ್ರಲ್ಲ, ನೀವೇನ್ ಹೊಡಿರಿ ಸಂಜಿತನ, ಮತ್ತೆ ಅಪಮಾನ ಖಚಿತ ನಿರ್ಣಯ ಮಾಡಿಬಿಟ್ಟಿದ್ದಾರೆ, ವಿಜೇಂದ್ರನೇ ಮುಂದುವರಿಸ್ಬೇಕು.
ಸರ್, ಈಗ ಹೋಗ್ಲಿ, ನಿಮ್ ಬೆಳವಣಿಗೆ
ಅಥವಾ ನೀವು ಏನದ ಲೇಖನ ಹೊಡಿರಿ, ನೀವು ಟಿವಿ ಒಳಗೆ ಹೇಳ್ರಿ. ನಮ್ಮ ಪ್ರಯತ್ನ ನಾವು ಯಾಕ ದಿಲ್ಲಿ ಒಳಗ ಆಪ್ ಸರ್ಕಾರ ಬಿತ್ತು, ಭ್ರಷ್ಟಾಚಾರದ ಸಲುವಾಗಿನೇ ಬಿತ್ತು. ಹಾಲಿ ಮುಖ್ಯಮಂತ್ರಿ ಇದ್ದಾಗ ಯಾರ್ಯಾರು ಭ್ರಷ್ಟಾಚಾರ ಮಾಡಿ ಜೈಲಿಗೆ ಸೇರಾರಲ್ಲ ಅಂಥವರಿಂದ ಪಕ್ಷ ದೂರ ಇಡ್ಬೇಕು ಅನ್ನೋದೇ ನಮ್ಮ ಆಗ್ರಹ. ಹಾಲಿ ಮುಖ್ಯಮಂತ್ರಿ ಇದ್ದಾಗ ಬೆಡ್ಶೀಟ್ ಹಾಕೊಂಡು ಹೋದ್ರಲ್ಲ ಜೈಲಿಗೆ, ಕೇಜ್ರಿವಾಲ್ ಹೋದ, ಇಲ್ಲಿ ಒಬ್ರು ಹೋದ್ರಲ್ಲ, ಅಂತ ಭ್ರಷ್ಟ ನಾಯಕ ನಮ್ಗೆ ಬೇಡ ಅಂತ ನಮ್ಮ ಹೋರಾಟ ಇದೆ. ನಿಮಗೆ ಬೇಕಾಗಿದ್ದು ವಿಜಯೇಂದ್ರ ಬೇಕಾಗೈತೆ, ನಾವೇನ್ ಮಾಡೋದು ಮಾಧ್ಯಮದವ್ರಿಗೆ?
ಸರ್, ಈಗ ಲಾಸ್ಟ್ ಕ್ವಶನ್, ಈಗ ಯಡಿಯೂರಪ್ಪ ಅವರಿಗೆ ಒಂದು ಡೆಡ್ಲೈನ್ ಕೊಟ್ಟಿದ್ವಿ ಸರ್, ಹೌದು ಸರ್, ಸೇಮ್ ಬದಲಾವಣೆ ಆಗ್ತಾರೆ ಅನ್ನೋ ವಿಚಾರಕ್ಕೆ ರಾಜ್ಯಾಧ್ಯಕ್ಷ ಬದಲಾವಣೆಗೆ ಏನು ಒಂದು ಡೆಡ್ಲೈನ್ ಇದೆ ಸರ್?
ಯಾರು ಡೆಡ್ಲೈನ್ ರೀ?
ಅಂದ್ರೆ ಈಗ ಲಾಸ್ಟ್ ಅಂದ್ರೆ ಅವಾಗ ಹೇಳಿದ್ರಿ ಈ ಡೇಟ್ಗೆ ಚೇಂಜ್ ಆಗ್ತಾರೆ ಅಂತಾನೆ ಹೇಳಿದ್ರು, ನೀವೇ ಹೇಳಿದ್ರಿ ಸರ್.
ಯಾರು ಹೇಳಿದ್ರು? ನಾ ಡೆಡ್ಲೈನ್ ಇನ್ನೂ ಬಂದಿಲ್ಲ, ಅದು ಅದು ಪರಿಶೀಲನೆ ಹಂತದಲ್ಲಿದೆ.
ಇಲ್ಲಿದು ರಾಜ್ಯಾಧ್ಯಕ್ಷ
ಅದು ಪರಿಶೀಲನೆ ಆದ ಮೇಲೆ ತಮ್ಗೆ ತಿಳಿಯಪಡಿಸಲಾಗುತ್ತೆ.
ಈಗ ರಾಮುಲು ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ, ಒಡದ ಮನ್ಸುಗಳು ಒಂದ್ ಮಾಡ್ತೀವಿ ಅಂತ ಹೇಳ್ತಾರೆ.
ಒಳ್ಳೇದಲ್ರಿ, ರಾಮುಲು ಒಳ್ಳೆ ವಿಚಾರ ಮಾಡ್ಯಾರ. ಶ್ರೀರಾಮುಲು ಹೇಳಿದ್ದು ನಾ ಸ್ವಾಗತ ಮಾಡ್ತೇನೆ. ಒಡೆದ ಮನಸ್ಸುಗಳು, ಕೆಟ್ಟ ಲಫಂಗರು, ಭ್ರಷ್ಟರು ಇರುವಂತ ಕಾರ್ಯ ಏನು ನೇತಾರರು ಅವರನ್ನ ದೂರ ಮಾಡ್ತೀನಿ ಅಂತ ಏನ್ ಹೇಳ್ಯಾರ, ಒಳ್ಳೇದು. ನಾನು ಶ್ರೀರಾಮುಲು ಅವರು ಇದಕ್ಕೆ ಸಂಪೂರ್ಣ ಬೆಂಬಲ ಇದೆ.
ದೂರ ಮಾಡ್ತೀವಿ ಅಂತ ಹೇಳಿ ಸಲ ಒಗ್ಗಟ್ಟು ಮಾಡಿ ಹೋಗ್ತೀವಿ, ಮತ್ತೆ ಅಧಿಕಾರ ತರ್ತೀವಿ ಇಲ್ಲಿ ಅಂತ ಹೇಳಿದಾರೆ ಡೆಲ್ಲಿ.
ಹೌದು, ಏನು ಒಳ್ಳೇದೇ ಅಲ್ಲ.
ಒಂದಾಗಿ ಹೋಗ್ತೀರಿ ಸರ್? ಒಂದಾಗಿ ಹೋಗ್ತೀರಾ?
ನಮ್ಮ ಪಕ್ಷದ ಹೈಕಮಾಂಡ್ ಒಂದಾಗಿ ಹೋಗ್ಬೇಕು. ನಾವು ಭ್ರಷ್ಟರನ್ನ ಟಾಲರೇಟ್ ಮಾಡೋದಿಲ್ಲ, ಕುಟುಂಬ ರಾಜಕಾರಣದಿಂದ ದೂರ ಮಾಡ್ತೀವಿ ಅಂತ ಹೇಳಿ ಅವ್ರು ಹೇಳ್ತಾರೆ, ನಾವು ಒಂದಾಗಿ ಹೋಗ್ತೀವಿ.
ಸರ್, ಕಾರ್ಯಕರ್ತರು ತುಂಬಾ ಅಂದ್ರೆ ಬಿಜೆಪಿ ಕಾರ್ಯಕರ್ತರಿಗೆ ಒಂದ್ ರೀತಿ ಗೊಂದಲದಾಗಿದ್ದಾರೆ, ಬೇಸರದಲ್ಲಿದ್ದಾರೆ.
ಏನು ಗೊಂದಲ ಇಲ್ರಿ, ನೀವು ಗೊಂದಲದಾಗ ಇದ್ದೀರಿ ಮಾಧ್ಯಮದವರು, ನೀವು ಭಯಂಕರ ಕನ್ಫ್ಯೂಷನ್ದಾಗ ಇದ್ದೀರಿ.
ಯಾಕಂದ್ರೆ
ಯಾರ ಪಟ್ಟಕ್ಕನೆ ಯತ್ನ ಆಗಿರ್ತಾರೆ, ನಮ್ದು ಎಲ್ಲ ಮರ್ಯಾದೆ ಹೋಗ್ತೈತಲ್ಲ, ನೀವು ಹೇಳ್ತಿರಲ್ಲ, ಇವನಿಗೆ ವಿಜೇಂದ್ರ ತೆಗೆಯುವಂತ ತಾಕತ್ತು ಯಾರಿಗೂ ಇಲ್ಲ, ರಾಜ ಹುಲಿ. ಪಟಕನೆ ಯತ್ನಾಳ್ ಅಥವಾ ಸಿದ್ದೇಶ ಅಥವಾ ಶ್ರೀರಾಮುಲು ಆಗ್ಬಿಟ್ರ ನಿಮ್ಮದು ಎಲ್ಲ ಅಂಕಿ. ನೀವು ಒಂದೊಂದು ಸರ್ವೆ ಮಾಡ್ತಿರಲ್ಲ, ಕರ್ನಾಟಕದಲ್ಲಿ ಬಿಜೆಪಿ 104 ಬರ್ತಾ ಅಂತ ಹೇಳ್ತೀರಿ, 60 ಬತ್ತು. ಹಿಂಗ್ ನೀವು ಸರ್ವೆ ಯಾಕಂದ್ರೆ ನೀವು ವಿಜೇಂದ್ರ ಕಡೆನೇ ಸ್ವಲ್ಪ ಹೆಚ್ಚು ಒಲವು ಇರ್ತದೆ.
ಅಲ್ಲ, ಯತ್ನಾಳ್ ರೇಸಲ್ಲಿ ಇದ್ದಾರೆ ಸರ್, ಹಂಗಾರೆ ರಾಜ್ಯಾಧ್ಯಕ್ಷ ರೇಸಲ್ಲಿ ಯತ್ನಾಳ್.
ಯತ್ನಾಳ್ ಯಾಕೆ ರೇಸ್ನಾಗಿಲ್ಲ? ಮುಖ್ಯಮಂತ್ರಿಗೂ ರೇಸ್ನಾಗದೀನಿ, ಅಧ್ಯಕ್ಷಗೂ ರೇಸ್ನಾಗದೀನಿ. ನಾ ಏನ್ ಲೂಟಿ ಮಾಡಿಲ್ಲ, ಎತ್ತ ಹಾಕಿಲ್ಲ, ಯಾರ ಮನಿ ಮುರಿದಿಲ್ಲ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ.
ಈಗ
ಯಾರು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ಯಾರ ಅವರು ದಾವಣಗೆರೆ ಸೋಲ್ಸದಾರ ಯಾರು, ಬೀದರ್ನಾಗ ಸೋಲ್ಸದಾರ ಯಾರು, ತುಮಕೂರ್ನಾಗ ನಮ್ಮ ಇದೇ ಸೋಮಣ್ಣವ್ರು ಸೋಲ್ಸ್ಲಿಕ್ಕೆ ಏನೇನ್ ಮಾಡ್ಯಾರ ಎಲ್ಲ ಸೋಮಣ್ಣವ್ರು ಹೇಳ್ಯಾರಲ್ಲ ಒಮ್ಮೆ. ನೋಡ್ರಿ, ಯಾರು ಪಕ್ಷ ವಿರೋಧ ಮಾಡ್ಯಾರ ಎಲ್ಲ ಗುರ್ತೈತಿ. ಇದ್ರ ಮ್ಯಾಗ ನಾವು ಹೋರಾಟ ಮಾಡ್ತೀವಿ.
ಇವತ್ತು ಸಂಜೆ ಸಭೆ ಇದೆ ಸರ್, ಇಲ್ಲಿ ಏನಾದ್ರು ಸಭೆ ಮಾಡ್ತಾರೆ
ಸೋಮಣ್ಣ ಇವು
ಎಲ್ರಿ?
ಇಲ್ಲಿ ಏನೋ ಸಭೆ ಅದ ಸರ್? ಇಲ್ಲ
ಏನಿಲ್ಲ, ಸೀದಾ ನಮ್ಮ ವಾಲ್ಮೀಕಿ ಸಮಾಜದ ಕಾರ್ಯಕ್ರಮ ಮುಗಿ ಸೀದಾ ಏರ್ಪೋರ್ಟಿಗೆ ಹೋಗ್ತೀವಿ.
ಸರ್, ಬೊಮ್ಮಾಯಿ ಅವರು ಈಗ ಏನೋ ಸೋಮಣ್ಣ ಅವರ ಹೆಸರನ್ನು ಸೂಚನೆ ಮಾಡಿದ್ದಾರೆ ಅಲ್ಲಿ ಒಬ್ಬ ರಾಷ್ಟ್ರೀಯ ನಾಯಕರಿಗೆ ಅಂತೇಳಿ.
ಏರ್ಪೋರ್ಟ್
ಏ ಗೊತ್ತಿಲ್ಲಪ್ಪ, ಬೊಮ್ಮಾಯಿಯವ್ರು ಏನು ಮಾಡ್ಯಾರು ಏನಿಲ್ಲೋ ಅದು ನಮ್ಗೆ ಗುರ್ತೈತಿ, ಅದು ನಮ್ಗೆ ಗುರ್ತೈತಿ.
ಈಗ ಅದೊಂದು ಟೀಮ್ ಆಗಿದೆ ಅಲ್ಲ ಸರ್.
ನಮ್ಮ ಮುಂದೇನು ಬೊಮ್ಮಾಯಿಯವರು ನಾವು ಏನು ಚರ್ಚೆ ಮಾಡಿವಲ್ಲ, ತಟಸ್ಥತಿಲ್ಲ. ಈ ತಟಸ್ಥ ಗುಂಪು ಪರಿವರ್ತನೆ ಆಗಿ ಮತಾಂತರ ಆಗಿ ಅದು ಭಾರತೀಯ ಜನತಾ ಪಾರ್ಟಿ ನಿಷ್ಠಾವಂತ ಗುಂಪಾಗಿದೆ, ಭ್ರಷ್ಟ ಕುಟುಂಬದ ವಿರುದ್ಧ ಹೋರಾಟ ಮಾಡುವಂತ ಗುಂಪಾಗಿದೆ.
ಪರಿವರ್ತನೆ ಆಗಿದೆ.
ನೀವು ತಟಸ್ಥ ಪಟಸ್ಥ ಬಂದ್ ಮಾಡ್ರಿ.